ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಜೆಮಿನಿ ಸರ್ಕಸ್ಗೆ ಚಾಲನೆ. 10 ವರ್ಷಗಳ ನಂತರ ಮೈಸೂರು ದಸರಾದಲ್ಲಿ ಸಾಹಸಮಯ ಜೆಮಿನಿ ಸರ್ಕಸ್ ಪ್ರದರ್ಶನಗೊಳ್ಳುತ್ತಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಪ್ರಯುಕ್ತ ಸಾಹಸಮಯ ಕ್ರೀಡೆ ಮತ್ತು ಮನರಂಜನೆ ಕೊಡುವ ಜೆಮಿನಿ ಸರ್ಕಸ್ ಕಾರಂಜಿಕೆರೆ ಸಮೀಪವಿರುವ ಹಾರ್ಸ್ ಪಾರ್ಕ್ ಮೈದಾನದಲ್ಲಿ ಆರಂಭಗೊಂಡಿದ್ದು, ಕಾರ್ಯಕ್ರಮಕ್ಕೆ ಶಾಸಕರಾದ ತನ್ವೀರ್ ಸೇಠ್ ಮತ್ತು ಶ್ರೀವತ್ಸ ಅವರು ಚಾಲನೆಯನ್ನ ನೀಡಿದರು.
ನಿಮ್ಮ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ತಾ ಇದ್ದೀನಿ. ನಮ್ಮ ಸರ್ಕಸ್ ಕಲಾವಿದರು.
ಇನ್ನು 10 ವರ್ಷಗಳ ನಂತರ ಮತ್ತೆ ಮೈಸೂರು ದಸರಾದಲ್ಲಿ ಜೆಮಿನಿ ಸರ್ಕಸ್ ಪ್ರದರ್ಶನ ನೀಡುತ್ತಿದೆ. ಇದು ಏಷ್ಯಾದಲ್ಲಿ ಅತಿ ದೊಡ್ಡ ಜೆಮಿನಿ ಸರ್ಕಸ್ ಎಂದು ಹೆಸರನ್ನ ಪಡೆದಿದೆ. ಇಲ್ಲಿ ಸುಮಾರು 100ಕ್ಕೂ ಹೆಚ್ಚು ಆಫ್ರಿಕನ್, ಇಥಿಯೋಪಿಯನ್, ಕೆನಾನ್, ಚೀನಿ ಮತ್ತು ಭಾರತೀಯ ಕಲಾವಿದರನ್ನ ಒಳಗೊಂಡ ಜೆಮಿನಿ ಸರ್ಕಸ್ ಸಾಹಸಮಯ ಕ್ರೀಡೆಗಳು ಮನರಂಜನೆಯನ್ನ ನೀಡುತ್ತಿದೆ. ಪ್ರತಿದಿನ 1 ಗಂಟೆ, 4 ಗಂಟೆ ಮತ್ತು 7 ಗಂಟೆಗೆ 3 ಪ್ರದರ್ಶನಗಳು ನಡೆಯಲಿದೆ. ಇನ್ನು ಇದೇ ವೇಳೆ ಶಾಸಕ ತನ್ವೀರ್ ಸೇಠ್ ಮತ್ತು ಶ್ರೀವತ್ಸ ಅವರು ಮಾತನಾಡಿದರು.
ನಾಡಹಬ್ಬ ಮೈಸೂರು ದಸರಾ ಇದರ ಪ್ರಯುಕ್ತ ಜೆಮಿನಿ ಸರ್ಕಸ್ ಇವತ್ತು ಮೈಸೂರು ನಗರದಲ್ಲಿ ಸನ್ಮಾನ್ಯ ಶಾಸಕರಾದಂತಹ ಶ್ರೀವತ್ಸ ಅವರು, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಅಯ್ಯೂಬ್ ಖಾನ್ ಅವರು ಹಾಗೂ ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ.
ವೈವಿಧ್ಯತೆಗಳ ನಡುವೆ ಸರ್ಕಸ್ ಕಂಪನಿಯ ಒಂದು ಇಲ್ಲಿ ಬಂದು ಜೆಮಿನಿ ಸರ್ಕಸ್ ಅವರು ನಮ್ಮೆಲ್ಲರಿಗೂ, ಮೈಸೂರಿನವರಿಗೆ ಮತ್ತು ಹೊರಗಿನವರಿಗೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ನಮ್ಮೆಲ್ಲರಿಗೂ ತೋರಿಸಲಿಕ್ಕೆ ಅಂತೇಳಿ ಜೆಮಿನಿ ಸರ್ಕಸ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಆ ಎಲ್ಲ ಜೆಮಿನಿ ಸರ್ಕಸ್ಸಿನ ಎಲ್ಲ ಸಿಬ್ಬಂದಿಯವರಿಗೆ ವಿಶೇಷವಾಗಿ ಈಗಾಗಲೇ ತನ್ವೀರ್ ಸೇಠ್ ಸಾಹೇಬ್ರು ಹೇಳ್ದಂಗೆ ಬಹಳ ರಿಸ್ಕಿ ಕೆಲಸ ಇದು.
ನಂತರ ಸರ್ಕಸ್ ಫ್ಯಾನ್ಸ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆದಂತಹ ಮಿತ್ರ ನಾಗೇಶ್ ಮಾತನಾಡಿದ್ರು.
ನಮಸ್ಕಾರ ಮೈಸೂರು ಜನತೆಗೆ ಹಾಗೂ ಅಕ್ಕಪಕ್ಕ ಎಲ್ಲ ಊರು ಹಳ್ಳಿಗಳಲ್ಲಿಂತ ಇರುವಂಥ ನನ್ನೆಲ್ಲ ಪ್ರೀತಿಯ ಮೈಸೂರಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಒಂದು ಐದಾರು ಕಂಪ್ನಿ ಸರ್ಕಸ್ಗಳು ನಮಗೆ ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತಾ ಇದ್ದೀವಿ. ಈ ಸಲ 10 ವರ್ಷಗಳ ನಂತರ ಜೆಮಿನಿ ಸರ್ಕಸ್ಸು ತನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದೆ. ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಸರ್ಕಸ್ ಜೆಮಿನಿ ಸರ್ಕಸ್ಸು. ಇಲ್ಲಿ ಆಫ್ರಿಕನ್ ಕಲಾವಿದರು, ಸುಮಾರು ವಿದೇಶದ ಕಲಾವಿದರು, ನಮ್ಮ ಇಂಡಿಯನ್ ಕಲಾವಿದರು ಎಲ್ಲ ತಮ್ಮ ಜೀವನದ ಹಂಗನ್ನು ತೊರೆದು ಇಲ್ಲಿ ಪ್ರದರ್ಶನ ನೀಡ್ತಾರೆ 2.5 ಗಂಟೆ ಕಾಲ. ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತಂದರೆ ಮೈಸೂರು ಅಂದ ತಕ್ಷಣ ಕಲೆಗಳ ಬೀಡು ಅಂತ ಹೇಳ್ತಾರೆ. ನಾವಿಲ್ಲಿ ಜನನ ನಾವು ಈ ಕಲಾವಿದರನ್ನ ಪ್ರೋತ್ಸಾಹ ಮಾಡಿದ್ರೆ ಅವ್ರಿಗೆ ನಾವು ಒಂದು ತುತ್ತು ಅನ್ನ ಕೊಟ್ಟಂಗಾಗುತ್ತೆ. ದಯವಿಟ್ಟು ಬನ್ನಿ, ಈ ಸರ್ಕಸ್ ನೋಡಿ, ಈ ಸರ್ಕಸ್ಸಿಂದ ಆ ಕಲಾವಿದರನ್ನ ಪ್ರೋತ್ಸಾಹ ಅಂತ ಕೇಳ್ಕೊತೀನಿ. ಇದು ದಿನ 3 ಆಟಗಳು ಪ್ರದರ್ಶನ ಇರುತ್ತೆ, 1 ಗಂಟೆ, 4 ಗಂಟೆ, 7 ಗಂಟೆ. ಇದು ಇವತ್ತಿಂದ ಕಾರ್ಯಕ್ರಮ ಆಗಿ 30 ದಿವಸ ಕಾರ್ಯಕ್ರಮ ಇರುತ್ತೆ. ಇವತ್ತು ಈ ಕಾರ್ಯಕ್ರಮನ ನಮ್ಮ ನೆಚ್ಚಿನ ಶಾಸಕರಾದ ತನ್ವೀರ್ ಸೇಠ್ ಅವರು ಹಾಗೂ ಶ್ರೀವತ್ಸ ಅವರು ಸಹ ಶಾಸಕರು, ಜೊತೆಗೆ ಎಕ್ಸಿಬಿಷನ್ನ ಅಧ್ಯಕ್ಷರಾದ ಆಯೂಬ್ ಖಾನ್ ಅವರು, ಇವರೆಲ್ಲ 3 ಜನನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇವರೆಲ್ಲ ಪ್ರೀತಿ ವಿಶ್ವಾಸ ಇದೇ ಥರ ನಿರಂತರವಾಗಿರಲಿ, ನಮ್ಮ ಕಲಾವಿದರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್?
ಇದು ನಮ್ಮದು ಒಟ್ಟು 5 ಕಂಪ್ನಿಗಳಿದೆ. ಒಂದೊಂದು ವರ್ಷ ಒಂದೊಂದು ಕಂಪ್ನಿ ಬರುತ್ತೆ. ಆದರೆ ನಮಗೆ ಈ ಜೆಮಿನಿ ಸರ್ಕಸ್ಸು ಏಷ್ಯಾ ಖಂಡದಲ್ಲಿ ದೊಡ್ಡದಾಗಿದ್ದು, ಬಟ್ ನಮಗೆ 10 ವರ್ಷಗಳ ನಂತರ ಇಲ್ಲಿಗೆ ಮೈಸೂರು ಕಾಲಿಟ್ಟಿದೆ. ಇದರಲ್ಲಿ ನಮ್ಮಲ್ಲಿ ಒಂದು 80 ಜನ ಕಲಾವಿದರಿದ್ದಾರೆ. ಒಟ್ಟು ಒಂದು 300 ಜನ ಇಲ್ಲಿ ಒಟ್ಟು ಈ ಸರ್ಕಸ್ ಕಂಪ್ನಿಲಿ ಕೆಲಸ ಮಾಡೋರು. ಅಂದರೆ ನಿಮಗೆ ಗೊತ್ತು, ಒಂದು ಹೊತ್ತು ತಿಂಡಿ ಊಟ, 2 ಹೊತ್ತು ಊಟ ಅಂತ ಹೇಳಿದ್ರೆ 300 ಜನ ಸಾಕಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಅದರಿಂದ ನಾ ಕೇಳ್ಕೊತಾ ಇರೋದು ಇಷ್ಟೇ, ನಿಮ್ಮೆಲ್ಲರ ಪ್ರೋತ್ಸಾಹ ಅತಿ ಮುಖ್ಯ. ಮಳೆಗೆ ನೀವು ಅಂಜೋಬೇಕಾಗಿಲ್ಲ, ಯಾಕೆ ಅಂತಂದರೆ ಇದು ವಾಟರ್ ಪ್ರೂಫ್ ಟೆಂಟು. ಈ ವಾಟರ್ ಪ್ರೂಫ್ ಟೆಂಟ್ ಆಗಿರೋದ್ರಿಂದ ಮಳೆ ತನಕ ಯೋಚನೆ ಇರಲ್ಲ. ನೀವೆಲ್ಲ ಬರಬೇಕು, ಈ ಕಾರ್ಯಕ್ರಮ ನೋಡಬೇಕು, ಕಲಾವಿದರನ್ನ ಹರಸಬೇಕು ಅಂತ ಕೇಳ್ಕೊತೀನಿ.
When animals were there, no, there was high attraction was there, no. This Prani Daya Sangha, this and all, no, they confiscated our animals and kept in different zoos. That has troubled us. Now everything is expensive. I mean, moving one place to another place, if you have to move it, lakhs to the river spend, ground rent. Nowadays, now throughout India, grounds are getting smaller. So we can't accommodate, I mean, play in small grounds and all. We require big grounds and all. That is a big problem. This ground you can see, such a big ground, you know. We don't know how long this ground will be available here. Something may come. But this is a big problem for circus throughout India, especially major cities and all, no. Grounds are becoming less. I mean, either small or being, I mean, this thing, buildings have come. So many, these are the main problem we are suffering.
ಇನ್ನು ಇದೇ ವೇಳೆ ಮಾಲೀಕರಾದ ಪ್ರೇಮ್ನಾಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.